ವೀಕ್ಷಕರೇ, ಕಲ್ಲಡ್ಕ ಪ್ರಭಾಕರ ಭಟ್ಟರ ವಿರುದ್ಧ ದೂರು ದಾಖಲಾಗಿದೆ. ಸೊ ಆ ದೂರಿನ ಹಿನ್ನೆಲೆಯಲ್ಲಿ ತನ್ನ ಬಂಧನ ಭೀತಿಯನ್ನು ಆವರಿಸಿದಾಗ ಭಟ್ಟರ ಪರವಾಗಿ ಹೈಕೋರ್ಟ್ನಲ್ಲಿ ಕೋರ್ಟನ್ನು ಈ ಕೇಸನ್ನೇ ರದ್ದುಪಡಿಸುವ ಮತ್ತು ನಿರೀಕ್ಷಣಾ ಜಾಮೀನು ಪಡೆಯುವ ಹಿನ್ನೆಲೆಯಲ್ಲಿ ಅಪ್ ಹೈಕೋರ್ಟ್ನಲ್ಲಿ ಮನವಿ ಸಲ್ಲಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಈ ಸಮಯದಲ್ಲಿ ವಿಚಾರಣೆ ನಡೆಯಿತು. ಆ ಈ ವಿಚಾರಣೆಯನ್ನು ಒಂಬತ್ತನೇ ತಾರೀಕಿಗೆ ಮುಂದೂಡಲಾಗಿದೆ. ಯಾರು ದೂರನ್ನು ದಾಖಲಿಸಿದ್ರೋ ನಜ್ಮಾ ಚಿಕ್ಕನೇರಳೆ ಅವರೂ ಕೂಡ ಈ ಕೋರ್ಟಿನ ವಿಚಾರಣೆ ಸಮಯದಲ್ಲಿ ಸಮಯದಲ್ಲಿ ಹಾಜರಿದ್ದರು. ಅಂದರೆ ಕೋರ್ಟಿನ ವಿಚಾರಣೆ ಸಮಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆಯಿತು, ಈ ಹಿನ್ನೆಲೆಯಲ್ಲಿ ಅವರಿಂದ ಫಸ್ಟ್ ರಿಯಾಕ್ಷನನ್ನು ನಾವು ತಿಳಿಯಲಿಕ್ಕೆ ಬಯಸ್ತಾ ಇದ್ದೇವೆ. ನಮ್ಮ ಸಂಪರ್ಕದಲ್ಲಿ ನಜ್ಮಾರ್ ಅವರಿದ್ದಾರೆ. ನಜ್ಮಾರ್ ಅವರೇ, ಹೇಳಿ, ಕೋರ್ಟಿನಲ್ಲಿ ಏನು ನಡೆಯಿತು?
ಕೋರ್ಟಿನ ಕಲಾಪಕ್ಕೆ ಗೌರವವನ್ನ ಕೊಡ್ತಾ ಇವತ್ತು ಕೋರ್ಟ್ನಲ್ಲಿ ನಡೆದಂಥ ವಿಚಾರಗಳಿಂತೂ ನನಗೆ ಸುಪ್ರೀಂ ಕೋರ್ಟ್ನ ಒಂದು ಜಡ್ಜ್ಮೆಂಟ್ ಏನಿದೆ, ಕೋಮು ದಳ್ಳೂರಿಯನ್ನ ಅಥವಾ ಕೋಮು ವಿಷ ಬೀಜವನ್ನ ಬಿತ್ತುವಂಥವರಿಗೆ ಯಾವುದೇ ಕಾರಣಕ್ಕೂ ಮುಲಾಜಿಲ್ಲದೆ ಬಂಧಿಸಬೇಕು ಅನ್ನುವಂಥ ತೀರ್ಪನ್ನ ಎತ್ತಿ ಹಿಡಿಯುತ್ತೆ ಅನ್ನುವಂಥ ಒಂದು ಭರವಸೆನಲ್ಲಿದ್ದೆ. ಆದರೆ ಕಾರಣಾಂತರಗಳಿಂದ ಅವರ ಕಲ್ಲಡ್ಕ ಪ್ರಭಾಕರ ಭಟ್ಟರ ಅನಾರೋಗ್ಯದ ಕಾರಣವನ್ನ ಪ್ರತಿವಾದಿಗಳು ಕೊಟ್ಟ ಕಾರಣದಿಂದಾಗಿ ಒಂಬತ್ತನೇ ತಾರೀಕಿನವರೆಗೆ, ಜೊತೆಗೆ ಸರ್ಕಾರದ ಪಿಪಿ ಕೂಡ ಬಂಧಿಸಲ್ಲ ಅಂತ ನೇರವಾಗಿ ಹೇಳಿದ ಕಾರಣದಿಂದಾಗಿ ಒಂಬತ್ತನೇ ತಾರೀಕಿಗೆ ಕೇಸನ್ನ ಅಂದ್ರೆ ಸ್ಟೇ ಆರ್ಡರ್ನ ಮುಂದೂಡಲಾಗಿದೆ. ನನಗೆ ನಂಬಿಕೆ ಇದೆ ಸರ್ಕಾರ ಬಂಧನ ಮಾಡುತ್ತೆ ಅಥವಾ ಈ ಸ್ಟೇಗೆ ಬೇರೆ ಏನಾದರೂ ಅವಕಾಶವನ್ನ ಕಲ್ಪಿಸ್ಕೊಡ್ಬಹುದು. ಮುಸ್ಲಿಂ ಹೆಣ್ಣು ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳ ವಿಚಾರ ಆಗಿರೋದ್ರಿಂದ ನ್ಯಾಯಸಮ್ಮತವಾದಂತಹ ಒಂದು ವಿಚಾರವನ್ನ ಸರ್ಕಾರ ಕೈಗೆತ್ಕೊಳ್ಬಹುದು ಅನ್ನುವಂತಹ ನಂಬಿಕೆ ನನಗಿದೆ. ಸರ್ಕಾರ ಏನಾದ್ರೂ ಮಾಡ್ಲಿ, ಆದ್ರೆ ನಾನು ಕಾನೂನಾತ್ಮಕ ಹೋರಾಟವನ್ನ ಇದೊಂದು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುವವರೆಗೂ ಕೂಡ ನಾನು ಬಿಡೋದಿಲ್ಲ. ನಾನು ಕಾನೂನು ಹೋರಾಟವನ್ನ ಮಾಡ್ತೇನೆ.
ನಜ್ಮಾರ್ ಅವರೇ, ನಿಮ್ಮ ಹೋರಾಟವನ್ನು ಮುಂದುವರಿಸ್ತೇನೆ ಅಂತ ಹೇಳಿದ್ರಿ, ಬಟ್ ಒಂಬತ್ತನೇ ತಾರೀಕಿನವರೆಗೆ ಅವರಿಗೆ ವಿಚಾರಣೆಯನ್ನು ಮುಂದೂಡಲಾಗಿದೆ. ಈ ಸಮಯದ ಹೋರಾಟಕ್ಕೆ ಅಥವಾ ಇದಕ್ಕೆ ಪೂರಕವಾಗಿ ಏನಾದ್ರು ಹೇಳಲಿಕ್ಕೆ ಸಾಧ್ಯ ಇದೆಯಾ?
ಕಲ್ಲಡ್ಕ ಪ್ರಭಾಕರ್ ಭಟ್ರು ನಾನು ಕೊಟ್ಟಿರುವಂತಹ ದೂರಿಗೆ ಎಫ್ I R ದಾಖಲಾಗಿತ್ತು, ಅದಕ್ಕೆ ಬಂಧಿಸಬಾರ್ದು ಅಂತ ಹೇಳಿ ಸ್ಟೇ ಆರ್ಡರ್ ಅನ್ನ ಕೇಳಿದ್ರು. ಆದ್ರೆ ನ್ಯಾಯಾಲಯ ಸ್ಟೇ ಆರ್ಡರ್ ಏನ್ ಕೊಟ್ಟಿಲ್ಲ. ಆದ್ರೆ ಒಂಬತ್ತನೇ ತಾರೀಕಿಗೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಸ್ಟೇ ಕೊಡ್ಬೇಕಾ ಬೇಡವಾ ಅನ್ನುವಂಥ ವಿಚಾರವಾಗಿ ಒಂಬತ್ತನೇ ತಾರೀಕಿಗೆ ಕೋರ್ಟ್ ಡೇಟ್ ಅನ್ನ ಕೊಟ್ಟಿದೆ. ನಾನು ಕಾನೂನಾತ್ಮಕವಾದಂತಹ ಹೋರಾಟವನ್ನ ಮಾಡೋದಕ್ಕೆ ತಯಾರಿದ್ದೀನಿ. ಈ ಸಮುದಾಯದ ಸಮಾಜದ ಎಲ್ಲ ಹೆಣ್ಣು ಮಕ್ಕಳ ಧ್ವನಿಯಾಗಿ, ಎಲ್ಲ ಹೆಣ್ಣು ಮಕ್ಕಳ ಪರವಾಗಿಯೇ ನಾನು ಕೋರ್ಟ್ ಕೇಸನ್ನ ದಾಖಲು ಮಾಡಿದ್ದೆ. ಮುಂದೆಯೂ ಕೂಡ ಹೆಣ್ಣು ಮಕ್ಕಳ ಮಾನಹಾನಿ ಆಗದೆ ಇರೋ ರೀತಿನಲ್ಲಿ, ಸಮಾಜದಲ್ಲಿ ಶಾಂತಿ ಕದಡದೆ ಇರೋದಕ್ಕೆ ಏನೆಲ್ಲ ಪ್ರಯತ್ನಗಳು ಬೇಕು, ನಾನು ಮುಂಚೆಯಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಈಗ ಈ ವಿಚಾರದಲ್ಲಂತೂ ಈ ಕಾನೂನಾತ್ಮಕ ಹೋರಾಟ ತಾರ್ಕಿಕ ಅಂತ್ಯಕ್ಕೆ ಬರುವವರೆಗೂ ಕೂಡ ನಾನು ಹೋರಾಟಕ್ಕೆ ಸಿದ್ಧಳಿದ್ದೇನೆ. ನಾನು ಹೆಚ್ಚಿನದಾಗಿ ಕೋರ್ಟಿನ ಕಲಾಪಗಳ ಬಗ್ಗೆ ಪ್ರತಿಕ್ರಿಯೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಸರ್. Thank you. ನಮ್ಮ ವಕೀಲರು ಮಾತಾಡ್ತಾರೆ, ವಕೀಲರು ಬಾಲನ್ ಅವ್ರು ಮಾತಾಡ್ತಾರೆ ಇದು.
ಓಕೆ ನಜ್ಮಾರ್ ಅವರೇ, ನಿಮ್ಮ ಕೋರ್ಟ್ ಕಲಾಪದ ಬಳಿಕದ ಫಸ್ಟ್ ರಿಯಾಕ್ಷನ್ ನಮಗೆ ಸಿಕ್ಕಿದೆ. ಸೊ ಇನ್ನೂ ಬಹಳಷ್ಟು ವಿಷಯಗಳು, ಪ್ರಕ್ರಿಯೆಗಳು ನಡೀಲಿಕ್ಕಿದೆ. ಸೊ ಅಲ್ಲಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ, ಏನೆಲ್ಲ ನಡೀತಾ ಇದ್ದೇವೆ ಅಂತ ನೋಡೋಣ. ಸೊ ಇವತ್ತಿನ ಈ ಸಮಯದಲ್ಲಿ ನಮಗೆ ನಿಮ್ಮ ಪ್ರತಿಕ್ರಿಯೆ ನೀಡಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.